ನಮಸ್ಕಾರ ರೀ.
ನಮಸ್ಕಾರ.
ನಾವು ಹುಕ್ಕೇರಿ ತಾಲೂಕು ಬೆಲ್ಲದ ಬಾಗೇವಾಡಿ ಗ್ರಾಮದಾಗ ಅದೇವಿ ರೀ. ಪ್ರವೀಣ್ ಚರಾಟಿ ಅವರ ಪ್ಲಾಟ್ದಾಗ ಅದೇವಿ. ಇಲ್ಲಿ ನಾವು S N L S N L India Private Limited ಕಂಪ್ನಿಯವರಿಂದ ಭೂಮಿ ಜೆ ಆರ್ ಮತ್ತು ಮಾತೋಶ್ರೀ ಕೊಟ್ಟಿದ್ದೀವಿ ರೀ
ಈ ಪ್ಲಾಟಿಗೆ.
ಈ ಪ್ಲಾಟಿಗೆ. ಮತ್ತು ಅದು ರಿಸಲ್ಟ್ ಏನು ಬಂದೈತಿ, ಅವ್ರ ರೈತರ ಮಾಲಕರು ಅದಾರ, ಅವ್ರ ಬಾಯಿಂದನೂ ಕೇಳೋಣ.
ಓಕೆ ಸರ್, ನಮಸ್ತೆ.
ನಮಸ್ತೆ.
ಸರ್, ನಮ್ಮದು S N India Private Limited ಈ ಕಂಪ್ನಿ ಪ್ರಾಡಕ್ಟ್ಸ್ ನೀವು ಎರಡು ವರ್ಷ ಯೂಸ್ ಮಾಡತ್ತೀರಿ.
ಎರಡು ವರ್ಷ ಆತು ಯೂಸ್ ಮಾಡೋದು.
ಹೋದ ವರ್ಷನೂ ಕೂಡ ನಾವು ಯೂಸ್ ಮಾಡಿಸಿದ್ವಿ ನಿಮಗೆ.
ಮಾಡಿದ್ದು.
ಈ ಪ್ರೆಸೆಂಟ್ ಈ ಪ್ಲಾಟಿಗೆ ನಾವು ಭೂಮಿ ಜಾರ್ ಮತ್ತು ಮಾತೋಶಿ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಸಿದ್ವಿ.
ಹಾಂ.
ಅಂದ್ರೆ ನಿಮ್ಮ ಎಡಗಡೆ ಸೈಡ್ ಇರುವಂಥ ಈ ಪ್ಲಾಟಿಗೆ, ಕರೆಕ್ಟಾ?
ಹ್ಞೂ.
ಸೊ ಇದ್ರಲ್ಲಿ ನಿಮ್ಮ ಬದಲಾವಣೆ ಏನು ಬಂತು ಸರ್ ನಮ್ಮ ಡೋಸ್ ಯೂಸ್ ಮಾಡಿದ್ಮೇಲೆ?
ಬದಲಾವಣೆ ಸರಿಯಾಗಿ ಬಂದಿದೆ.
ಹ್ಞೂ, ಕಲರ್ ಆಗಿರ್ಬೋದು.
ಚೆನ್ನಾಗಿ ಬಂದಿದೆ, ಕಲರ್ ಚೆನ್ನಾಗಿ ಬಂದಿದೆ.
ಹ್ಞೂ.
ಮರಿ ಬಂದಾವ.
ಇಳುವರಿ ಮರಿನೂ ಚಲೋ ಇದೆ.
ಓಕೆ
ಇಳುವರಿನೂ ಚಲೋ ಬೀಳ್ತಾ ಇದೆ. ಹೋದ ವರ್ಷ ಮಾಡಿದ್ದು ಈ ವರ್ಷವೂ ಚೆನ್ನಾಗಿದೆ ಇಳುವರಿ, ಕಲರು ಚೆನ್ನಾಗಿದೆ.
ಓಕೆ ಓಕೆ. ಹಂಗೆ ನೋಡಿದ್ರೆ ಸರ್, ಈಗ ಈ ಸೈಡ್ ಇರೋದು ಪ್ಲಾಟ್ ನಿಮ್ಮದೇ, ಅಂದ್ರೆ ನಿಮ್ಮ ಬಲ್ಕಿನ ಸೈಡ್ ಇರೋದು ಪ್ಲಾಟ್ ನಿಮ್ದು ಐತ್ರಿ.
ಹ್ಞೂ ಹ್ಞೂ.
ಸೊ ಇಲ್ಲೇ ರೈಟ್ ಸೈಡ್ ಇರೋದು ಪ್ಲಾಟ್ ನಿಮ್ದು ಐತಿ.
ರೈಟ್ ಸೈಡ್ದು ನಮ್ಮದೇ, ಬಲಕ್ಕೆ ಲೆಫ್ಟ್ ಸೈಡು ನಮ್ಮದೇ ಇದೆ.
ಹಾಂ, ಬಟ್ ಸಿಂಪಲ್ ಏನಪ್ಪ ಅಂದ್ರೆ ನಿಮಗಿಲ್ಲಿ ನೀರು ಇಲ್ಲದೆ ಕಾರಣ ನೀವು ಯೂಸ್ ಮಾಡೋಕ್ಕಾಗಿಲ್ಲ ಡೋಸೇಜ್.
ಒಂದು ಹ್ಞೂ ಮಾಡೋಕ್ಕಾಗಿಲ್ಲ. ಮತ್ತು ಈ ಕಡೆ ಯೂಸ್ ಮಾಡಿದೆವು, ಇದು ಚೆನ್ನಾಗಿ ಬಂದಿದೆ.
ಓಕೆ, ಯೂಸ್ ಮಾಡಿದ ಪ್ಲಾಟ್ಗೆ ಅಂತೂ ಪೂರ್ತಿ ನಿಮ್ಗೆ ಗ್ರೀನಿಶ್ ಬಂದೈತಿ, ಗ್ರೋತ್ ಕೂಡ ಬಂದೈತಿ. ಸರ್, ನೀವು ಹೋದ ವರ್ಷ ಯೂಸ್ ಮಾಡಿದ್ರಿ, ಈಗ ನಾವು ಜಸ್ಟ್ ಇಲ್ಲಿ ಕಂಪಾರಿಸನ್ ಅಂದರೆ ಕಲರ್ ಗ್ರೋತ್ ಅಷ್ಟು ನಾವು ತೋರಿಸ್ಬೋದು, ಕರೆಕ್ಟಾ?
ಹ್ಞೂ
ಸೊ ಇದನ್ನು ಬಿಟ್ಟರೆ ಹೋದ ವರ್ಷದಲ್ಲಿ ನಾವು ನೀವು ನಮ್ದು ಏನು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರಲ್ಲ, ಸೊ ಅವಾಗ ನಿಮ್ಗೆ ಟನ್ನೇಜು ಯಾವ ಥರ ಅನಿಸ್ತು?
ಹ್ಞೂ ಟನ್ನೇಜು ಚೆನ್ನಾಗಿ ಬಿದ್ದಿದೆ.
ಓಕೆ, ಏನು ಇಳುವರಿ ಏನು ಬಿದ್ದಿದೆ ಸರ್ ನಿಮ್ಗೆ ಅವು?
ಹೇಳ. ಹೋದ ವರ್ಷ ನಮಗೆ ಇಳುವರಿ ಸೆವೆಂಟಿ ತನಕ ಬಿದ್ದಿದೆ.
ಸೆವೆಂಟಿ ತನಕ. ಪ್ರತಿ ವರ್ಷ ಏನು ಬರ್ತದೆ ಸರ್ ನಿಮ್ದು ಇಳುವರಿ?
ಇಳುವರಿ ಪ್ರತಿ ವರ್ಷ ಬರ್ತಾ ಇದೆ.
ಅಲ್ಲ, ಪ್ರತಿ ವರ್ಷ ಅಂದ್ರೆ ಮೊದಲು ಕೆಮಿಕಲ್ ಮಾಡ್ತಿದ್ರಲ್ಲ ಆವಾಗ
ಮೊದಲೇನು ಬರ್ತಿತ್ತು? ಇಲ್ಲ ಇಲ್ಲ, ಆಗಿಲ್ಲ. ನಮ್ಮದು ಫೋರ್ಟಿ ಫೋರ್ಟಿ ಫೈವ್ ಮುಂದೆ ದಾಟಿದ್ದಿಲ್ಲ, ದಾಟಿದ್ದಿಲ್ಲ.
ಆ ಫೋರ್ಟಿ ಫೈವ್ ಮುಂದೆ ಯಾವ್ದು ದಾಟಿಲ್ಲ. ಸೊ
ಇದನ್ನು ಮಾಡಂತಲೇ ಸೆವೆಂಟಿ ಅಬೌವ್ ಸೆವೆಂಟಿ ಸೆವೆಂಟಿ ದಾಟಿದೆ.
ಸೆವೆಂಟಿ ಸೆವೆಂಟಿ ಅಬೋವ್ ನಿಮ್ಗೆ ಬಂದಿದೆ ಸರ್. ಸೊ ನಮ್ಮ ಪ್ರಾಡಕ್ಟ್ಸ್ ನಿಮ್ಗೆ ಅವ ನಾವು ಕೊಟ್ಟಿದ್ದು ಒಂದು ಗ್ರೋರಿಸ್ಟ್ ಅಂತ ಕೊಟ್ಟಿದ್ವಿ, ಕೃಷಿಕ ಅಂತ ಕೊಟ್ಟಿದ್ವಿ, ಭೂಮಿ ಜಾರ, ನಿಶ್ಚಿತ್ ಪವರ್ ಅಂತ ಈ ಎಲ್ಲ ಪ್ರಾಡಕ್ಟ್ಸ್ ನಾವು.
ಹ್ಞೂ
ಇಲ್ರಿ, ಆ, ಭೂಮಿ ಜೆ ಆರ್ ಕೊಟ್ಟಿದ್ದೇವೆ, ಮಾತೋಶ್ರೀ ಕೊಟ್ಟಿದ್ದೇವೆ, ಗ್ರೋರಿಚ ಕೃಷಿಕ ಒಂದೊಂದು ಸ್ಪ್ರೇ ಕೊಟ್ಟಿವಿ ಆ ಟೈಮ್ ಲಾಸ್ಟ್ ಟೈಮ್.
ಹಾಂ ಹ್ಞೂ ಅವು ಆ ಟೈಮ್ಗೆ. ಓಕೆ, ನಿಶ್ಚಿತ್ ಪವರು
ಹೌದು.
ಈಗ ಕೊಟ್ಟಿಲ್ಲ ರೀ, ಏನು ಗ್ಲೂಕೋನು ಕೊಟ್ಟಿಲ್ಲ, ನಿಶ್ಚಿತ್ ಪವರ್ ಕೊಟ್ಟಿಲ್ಲ, ಎನ್ ಪಿ ಕೆನೂ ಕೊಡಾಕಿಲ್ಲ.
ಕೊಟ್ಟಿಲ್ಲ. ಓಕೆ, ಹ್ಞೂ, ಅಂದ್ರೆ ಹಂಗೆ ಅಷ್ಟು ಆದ್ರೆ
ನಾವು ಮ- ಅವಾಗ ಸೀಸನ್ ಮೀಡಿಯಮ್ ಆಗೈತೆ ರೀ. ಅರ್ಧ ಅರ್ಧ ಆದಕ್ಕೆ ಅವ್ರು ನಮ್ಗೆ ವೇಟ್ ಆದರು ಅರ್ಧ ಕನ ಕೊಟ್ಟಿದ್ವಿ.
ಹಾಂ ಹಾಂ
ಅಷ್ಟೇ ರಿಸಲ್ಟ್ ನೋಡ್ತಾ ಬಂದ್ರೆ ಅದ್ರ ರಿಸಲ್ಟ್ ಅವ್ರಿಗೆ ಕಂಪೇರ್ ಆಗೈತೆ ರೀ.
ಓಕೆ. ಈ ವರ್ಷ ಎಷ್ಟು ಎಕರೆ ಯೂಸ್ ಮಾಡತ್ತೀರಿ ಸರ್ ನಮ್ಮ ಎಸ್ ಎಲ್ ಕಂಪ್ನಿಯಿಂದ?
ಈ ವರ್ಷ ನಾನು ಮೂರು ಎಕರೆ ಯೂಸ್ ಮಾಡ್ತಾ ಇದ್ದೇನೆ.
ಮೂರು ಎಕರೆಗೆ ಪ್ರ ಪ್ರೆಸೆಂಟ್ ನಮ್ಮ ಮೂರು.
ಮೂರು ಎಕರೆಗೆ ಮೂರು ಎಕರೆಗೆ.
ಓಕೆ, ಸೊ ಬಾಕಿಯಲ್ಲಿ ರೈತರು ಹೆಂಗೆ ರೆಸ್ಪಾನ್ಸ್ ಐತೆ ಸರ್? ಯಾಕಂದ್ರೆ ಅವಾಗಲೇ ನಿಮ್ಮ ರೈತರು ಹೇಳಿದ್ರು ನಮ್ಗೆ ಆವಾಗಲೇ, ಸೊ ಕುಳಿ ಕಬ್ಬು ನೋಡಿದ್ರೆ ಕಂಪೇರ್ ಮಾಡಿದ್ರೆ ಲಾವಣಿಗಿಂತ ಬೆಸ್ಟ್ ಐತಿ, ರೆಸ್ಪಾನ್ಸ್ ಚಲೋ ಐತಿ, ರೈತರು ಹೋಗೋರು ಕೇಳ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ನೀವು ಹಂಗೆ ನೋಡಿದ್ರೆ
ಬೇರೆ ರೈತರು ನಿಮ್ಗೆ ಕೇಳತ್ತಾರ ಅಂತ ಕೇಳ್ತಾರೆ.
ಹಾಂ, ಕೇಳ್ತಾ ಇದ್ದಾರೆ ಬೇರೆ ರೈತರು, ಇದು ಹೆಂಗೆ ಬಂದಿದೆ ಕಲರ, ಏನು ಮಾಡಿದ್ದೀರಾ ಅಂತೇಳಿ.
ಅದು ಏನು ಯೂಸ್ ಮಾಡಿದ್ರೆ ಅದು ಕೂಡ ನಿಮ್ಗೆ ಕೇಳ್ತಾ ಇದಾರೆ ಅವರು.
ಹ್ಞೂ ನಮ್ಗೆ ನಮಗೊಂದು ಸ್ವಲ್ಪ ಹೇಳಿ ಅಂತ ಅಂತ ಇದ್ದಾರೆ. ಆದರೆ ನನಗೆ
<laughs> Okay yes sir, totally A S N company ಪ್ರಾಡಕ್ಟಿಂದ ನೀವು ರಿಸಲ್ಟ್ಗೆ ನೀವು ಖುಷಿ ಇದ್ದೀರಿ ಸರ್?
ಅವ್ರಿಗೆ ಟೈಮ್ ಸಿಗಂಗಿಲ್ಲ.
ಖುಷಿ ಇದ್ದೀನಿ, full happy.
Okay, Company service ಹೆಂಗಿದೆ ಸರ್? ಅಂದ್ರೆ ನಿಮ್ಮ ಬಳಕೆ ಮಾಡೋದು ಹೇಳೋದಾಗಿರ್ಬೋದು, ಸರ್ವಿಸು ಕೂಡ ಚೆನ್ನಾಗಿದೆ ಸರ್.
ಸರ್ವಿಸ್ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ, ಸರ್ವಿಸ್ ಕೂಡ ಚೆನ್ನಾಗಿದೆ.
ಸೊ ನಮ್ಮ ಬಾಕಿ ನಮ್ಮ ಆ, ಕರ್ನಾಟಕ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ಎಲ್ಲ ಬೆಳೆ ಮಾಡಿದರೆ ಈ ಚೆನ್ನಾಗಾಗುತ್ತೆ.
ಓಕೆ, ಆದರೆ ಇನ್ನೂ ಕೆಲವೊಬ್ರು ಜನದ ಇನ್ನೂ ಅಂದ್ರೆ ಮನಸ್ಸಲ್ಲಿ ಇರತ್ತಲ್ಲಪ್ಪ, ಆರ್ಗ್ಯಾನಿಕ್ ಮಾಡಿದ್ರೆ ಬರಲ್ಲ.
ಹ್ಞೂ
ಕರೆಕ್ಟಾ? ನಿಜ ಹೇಳ್ತೀನಿ, ಆರ್ಗ್ಯಾನಿಕ್ ಮಾಡಿದ್ರೆ ಬರತ್ತಾ ಬರೋದು ಆಲ್ಮೋಸ್ಟ್ ಸೆಕೆಂಡ್ರಿ. ಬಟ್ ಒಂದೇನಪ್ಪ ಅಂದರೆ ಪ್ರತಿ ವ- ಒಂದೇ ಸರ್ತಿ ನೀವು ಆರ್ಗ್ಯಾನಿಕ್ ಮಾಡೋಕ್ಕಿಂತನೂ ಕ್ರಮೇಣವಾಗಿ ಚೇಂಜ್ ಮಾಡಿದ್ರೆ ನಿಮ್ದು ಭೂಮಿನೂ ಕೂಡ ಉಳಿಸ್ಬೋದು, ಒಂದು ಒಳ್ಳೆ ಇಳುವರಿ ತೆಗಿಬೋದು, ಭೂಮಿನೂ ಕೂಡ ಕಾಪಾಡ್ಬೋದು.
ಕಾಪಾಡು.
ಸೊ ನಾವೆಲ್ಲ ರೈತರು ಹೇಳೋದಿಷ್ಟೇ ಸರ್, ಇದೇ ಥರ ಪ್ರಾಡಕ್ಟ್ಸ್ ಇನ್ನೂ ಮುಂದಿನ ಬರುವಂಥ ಎಲ್ಲ ಪ್ರಾಡಕ್ಟ್ಸ್ ಕೂಡ ಡೋಸೇಜ್ ಕರೆಕ್ಟಾಗಿ ಯೂಸ್ ಮಾಡಿರಿ. ಹೋದ ವರ್ಷಕ್ಕಿಂತನೂ ಇನ್ನೂ ಒಳ್ಳೆ ರಿಸಲ್ಟ್ ಕೊಡ್ತೀವಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಸರ್.
ನಮಸ್ತೆ.